ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳೇ, ನಾನು ಇಂದು ತುಂಬಾ ಖುಷಿ ಖುಷಿಯಾಗಿದ್ದೇನೆ. ಹೇಳುವುದಕ್ಕೆ ಅಥವಾ ತಮ್ಮ ಜೊತೆ ಹಂಚಿಕೊಳ್ಳುವುದಕ್ಕೆ ನನ್ನ ಹತ್ತಿರ ತುಂಬಾ ವಿಷಯಗಳು ಇದಾವೆ. ಎಲ್ಲವನ್ನೂ ಒಂದೇ ವಿಡಿಯೋದಲ್ಲಿ ನಾನು ಹೇಳಿಕೊಳ್ಳಲು ಸಾಧ್ಯವಾಗಲಿಕ್ಕಿಲ್ಲ. ಅದಕ್ಕೋಸ್ಕರ ಮಧ್ಯಾಹ್ನ ಒಂದು ವಿಡಿಯೋ ಮಾಡ್ತೀನಿ. ಈಗ ಈ ವಿಡಿಯೋದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡುವುದು ಏನಪ್ಪಾ ಅಂತ ಕೇಳಿದ್ರೆ, ನಿನ್ನೆ ಗಿಲ್ಲಿಯವರ ಅಭಿಮಾನಿಗಳು ಬೇರೆ ಬೇರೆ ಕಡೆಯಿಂದ ಅವರನ್ನ ಭೇಟಿ ಆಗಲಿಕ್ಕೆ ಬಿಗ್ ಬಾಸ್ ಮನೆಯ ಒಳಗಡೆ ಗಾರ್ಡನ್ ಏರಿಯಾದಲ್ಲಿ ಬಂದಿದ್ದಾರೆ. ಅವರನ್ನು ನೋಡಿ ನಮ್ಮ ಗಿಲ್ಲಿ ಮಹಾರಾಜರಿಗೆ ತುಂಬಾ ಖುಷಿಯಾಗಿದೆ. ಸಹಜವಾಗಿಯೇ ಆಗುವಂತಹದ್ದು. ಈ ಸಂದರ್ಭದಲ್ಲಿ ನಾನು ಇಂದಿನಿಂದ ನಮ್ಮ ಗಿಲ್ಲಿ ಮಹಾರಾಜರನ್ನ ಸಿಂಪ್ಲಿಸಿಟಿ ಕಿಂಗ್ ಅಂತ ಕರಿತೀನಿ. ಅವರಿಗೆ ನಾನು ಒಂದು ಬಿರುದನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಸಿಂಪ್ಲಿಸಿಟಿ ಕಿಂಗ್. ಅದನ್ನ ಕನ್ನಡದಲ್ಲಿ ಹೇಳ್ಬೇಕಂದ್ರ ಸರಳತೆಯ ರಾಜ. ನಮ್ಮ ಸರಳತೆಯ ರಾಜನನ್ನು ಇವತ್ತಿನಿಂದ ನಾನು ಸರಳತೆಯ ರಾಜ ಅಂತ ಕರಿತೀನಿ. ನಿಜವಾಗ್ಲೂ ನಮ್ಮ ಗಿಲ್ಲಿ ಮಹಾರಾಜರು ನಿನ್ನೆ ಗೆದ್ದು ಬಿಟ್ರು. ಅವ್ರ ಕಪ್ ಗೆಲ್ಲುವುದು ಗ್ಯಾರಂಟಿ ಅಂತ ನನಗನ್ನಿಸ್ತಾ ಇದೆ. ಅದರಲ್ಲಿ ಯಾವ ಅನುಮಾನವೂ ಕಾಣಿಸ್ತಾ ಇಲ್ಲ. ಅಕಸ್ಮಾತ್ ಕಪ್ಪು ಸೋತ್ರು ಕೂಡ ಅವರು ಜನರ ಮನಸ್ಸಿನಲ್ಲಿ ಮಾತ್ರ ಆಗಲೇ ಗೆದ್ದಾಗಿದೆ. ನಿನ್ನೆ ಗಿಲ್ಲಿಯವರು ಬರ್ತಾ ಇದ್ದಂತೆ, ಜನರ ಕಡೆಗೆ ಒಳಗಿನಿಂದ ಬರ್ತಾ ಇದ್ದಂತೆ ಯಾವ ರೀತಿಯಲ್ಲಿ ಆ ಅಭಿಮಾನಿಗಳು ಕುಣಿದಾಡಿದ್ರು, ಕೇಕೆ ಹಾಕಿದ್ರಂದ್ರೆ ಬಿಗ್ ಬಾಸಿನ ಛತ್ತೆಲ್ಲ ಹಾರಿ ಹೋಗ್ಬೇಕು, ಆ ಮಟ್ಟದಲ್ಲಿ ಚೀರಾಡಿದ್ರು, ಕೂಗಾಡಿದ್ರು. ಅದಕ್ಕೋಸ್ಕರವೇ ಬಿಗ್ ಬಾಸ್ನವರು ನಮ್ಮ ಗಿಲ್ಲಿಯವರು ಅಂದ್ರೆ ಸಿಂಪ್ಲಿಸಿಟಿ ಕಿಂಗ್ ಅವರನ್ನ ಕೊನೆಯಲ್ಲಿ ಕರೆಸಿದ್ದಾರೆ ಹೊರಗಡೆ. ಅಭಿಮಾನಿಗಳು ಇವರಿಗೆ ಸಿಕ್ಕಾಪಟ್ಟೆ ಬರ್ತಾರೆ ಮತ್ತು ಅಷ್ಟೇ ಅವರಲ್ಲಿ ಕ್ರೇಜ್ ಇರ್ತದ ಅನ್ನೋದನ್ನ ಕಂಡುಕೊಂಡಂತ ಬಿಗ್ ಬಾಸ್ ಇವರಿಗೆ ಕೊನೆಯಲ್ಲಿ ಅವಕಾಶವನ್ನು ಕೊಟ್ಟಿದೆ. ಇದರಿಂದ ಅವರ TRP ಕೂಡ ಹೆಚ್ಚಾಗ್ತದ ಅನ್ನುವಂಥ ಕಾರಣ ಕೂಡ ಇದೆ. ನೋಡಿ, ಜನಗಳು ಯಾವ ರೀತಿ ಎಷ್ಟೊಂದು ಕೂಡಿದ್ದಾರೆ ಅಂತ. ನಮ್ಮ ಗಿಲ್ಲಿ ಮಹಾರಾಜರು ನಿನ್ನೆ ಹೊರಗೆ ಬರ್ತಿದ್ದಂತೆ ನಮ್ಮ ಗಿಲ್ಲಿಯ ಅಭಿಮಾನಿಗಳ ಪ್ರೇಮೋತ್ಸಾಹ ಹೆಚ್ಚಾಗಿಬಿಡ್ತು. ಎಷ್ಟೋ ಹುಡುಗಿಯರು, ಎಷ್ಟೋ ಹುಡುಗರು ಅತ್ಯಂತ ಆನಂದದಿಂದ ಕುಣಿದಾಡಿಬಿಟ್ರು. ಅದಕ್ಕೆ ಕಾರಣ ನಮ್ಮ ಸಿಂಪ್ಲಿಸಿಟಿ ಕಿಂಗ್, ಸರಳತೆಯ ರಾಜ. ಆ ಸರಳತೆ ಅನ್ನೋದು ಜನರ ಮನಸ್ಸಿನಲ್ಲಿ ಸೇರಿ ಗಿಲ್ಲಿಯ ಬಗ್ಗೆ ಇಷ್ಟೊಂದು ಅಭಿಮಾನ ಮೂಡ್ಲಿಕ್ಕೆ ಕಾರಣ ಆಗಿದೆ. ಅವರಲ್ಲಿ ಮುಖ್ಯವಾಗಿ ಇರೋದೇ ಆ ಸರಳತೆ. ಅವ್ರು ಕೂಡೋದು, ನಿಲ್ಲೋದು, ಬೇರೆಯವ್ರ ಜೊತೆ ಮಾತಾಡೋದು ಎಷ್ಟೊಂದು ಅದ್ಭುತ. ಯಾವುದೇ ಉದ್ರೇಕ ಇರ್ಲಾರ್ದನೆ ಮಾತಾಡ್ತಾರ ಅವರು. ಭಾವೋದ್ವೇಗ ಅನ್ನೋದು ಅವ್ರ ಹತ್ರ ಇಲ್ವೇ ಇಲ್ಲ. ಅವರು ಕೂತಿರೋ ಸ್ಟೈಲ್ ನೋಡಿದ್ರೆ ಕೆಲವು ಸಾರಿ ರಮಣ ಮಹರ್ಷಿಗಳು ನನಗೆ ನೆನಪಾಗ್ತಾರ. ರಮಣ ಮಹರ್ಷಿಗಳು ಕೂಡ ಅದೇ ರೀತಿಯಾಗಿ ಕಾಲ್ ಮ್ಯಾಲ್ ಕಾಲ್ ಹಾಕೊಂಡು ಅತ್ಯಂತ ಸರಳವಾಗಿ ಸಿಂಪಲ್ ಆಗಿ ಕೂಡ್ತಾ ಇದ್ರು. ಅದಕ್ಕೆ ನಮ್ಮ ಸಿಂಪ್ಲಿಸಿಟಿ ಕಿಂಗು ನಿನ್ನೆ ಆಲ್ರೆಡಿ ಕಪ್ ಗೆದ್ದು ಬಿಟ್ರು ಅಂತ ನನಗನ್ನಿಸ್ತಾ ಇದೆ. ಆಮೇಲೆ ಅದು ಕೈ ಮೇಲೆ ಟ್ಯಾಟೋ ಹಾಕೊಂಡಂತ ಒಬ್ರು ವ್ಯಕ್ತಿಗಳು ಕೂಡ ಬಂದಿದ್ರು. ಅವರು ಅಲ್ಲೇ ಮನಹಳ್ಳಿ ಹತ್ರ ಯಾವ್ದೋ ಊರಿನವ್ರಂತ ಹೇಳಿದ್ರು. ಗಿಲ್ಲಿ ಅವರು ಅವ್ರನ್ನ ಮಾತಾಡ್ಸಿ ಅವರಿಗೆ thanks ಕೊಟ್ಟು ಹೇಳಿದ್ರು, ಮನಿ ಯಾವಾಗ ಬೇಕಾದ್ರೂ ಹೋಗಬಹುದು ಬರಬಹುದು, ಆದ್ರ ಅಭಿಮಾನಿ ಒಂದ್ಸಾರಿ ಬಂದ್ರೆ ಹೋಗೋದೇ ಇಲ್ಲ ಅನ್ನುವಂತ ಮಾತನ್ನ ಹೇಳಿದ್ರು. ಈ ಮಾತನ್ನ ಕೇಳಿದಂತ ಅವರ ಅಭಿಮಾನಿಗಳು ಕುಣಿದು ಕುಪ್ಪಳಿಸಿ ಬಿಟ್ರು. ಗಿಲ್ಲಿಯವರು ಹೇಳ್ತಾರೆ, ನೀವು ನನಗ ಮತ ಹಾಕಿ ಓಟ್ ಹಾಕಿ ಗೆಲ್ಸಿದ್ರ ಆನಂದ, ಇರ್ಲಿಲ್ಲ ಅಂದ್ರ ಗೋವಿಂದ ಅಂತ ಹೇಳಿದಾಗ ಜನ ಎಲ್ಲ ಕೂಗಾಡಿದ್ರು, ಗಿಲ್ಲಿ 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 ಅಂತ ಒಕ್ಕೋರಲಿನಿಂದ. ಡಮಾಲ್ ಡಿಮಿಲ್ ಡಕ್ಕ, ನೀನು ಗೆಲ್ಲೋದು ಪಕ್ಕ ಅಂತ ಕೂಗಾಡಿದ್ರು ಕೆಲವರು. ಇಲ್ಲಿ ನಿನಗೆ ನಿನ್ನೆ ಗಿಲ್ಲಿಯವರಿಗೆ ಬಹಳ ಆನಂದ ಆಗಿದೆ, ಸಂತೋಷ ಆಗಿದೆ. ಯಾಕಂದ್ರೆ ಅವರ ಅಭಿಮಾನಿಗಳನ್ನ ನೋಡಿ, ಆಮೇಲೆ ಜನಗಳನ್ನ ನಾನು ಬಹಳ ದಿವಸ ಆತು ನೋಡೇ ಇಲ್ಲ, ಈಗ ನೋಡ್ತಾ ಇದ್ದಂಗೆ ನನಗೆ ನನ್ನ ಮೈಂಡ್ ಸೈಕ್ ಆಗ್ತಾ ಇದೆ, ಸೈಕಿಕ್ ಆಗ್ತಾ ಇದೆ ಅನ್ನುವಂತ ಮಾತನ್ನ ಹೇಳ್ತಾರ ಅವ್ರು. ಬಹಳ ಸರಳ ಮತ್ತು ಸತ್ಯವನ್ನೇ ಮಾತಾಡ್ತಾರ ಅವ್ರು. ಭಯ ಆದ್ರೆ ನನಗೆ ಭಯ ಆಗ್ತಾ ಇದೆ ಅಂತ ಹೇಳ್ತಾರ. ಯಾರು ಹೇಳ್ತಾರ್ರಿ? ಭಯ ಆದ್ರೂ ಕೂಡ ನನಗೇನೂ ಆಗಿಲ್ಲ ಅಂತ ಎದೆ ಒಬ್ಬಿಸಿ ಮಾತನಾಡುವವ್ರನ್ನೇ ನಾನು ಬಹಳ ಜನರನ್ನ ನೋಡಿನಿ. ಬಟ್ ಅವರು ಭಯ ಆದ್ರೆ ಭಯ ಆಯ್ತಂತ ಹೇಳ್ತಾರ, ಸಂಕೋಚ ಆದ್ರೆ ಸಂಕೋಚ ಆಯ್ತಂತ ಹೇಳ್ತಾರ. ಆದ್ರೆ ಸಿಟ್ಟಿಗೆ ಬಂದ ಉದಾಹರಣೆನೇ ಇಲ್ಲ. ನಮ್ಮ ಗಿಲ್ಲಿ ಅವರು, ನಮ್ಮ ಸಿಂಪ್ಲಿಸಿಟಿ ಕಿಂಗ್ ಅವರು ಆ ಮನೆಯೊಳಗ ಹೋದ ನಂತರ ಯಾವತ್ತಿಗೂ ಯಾರ ಜೊತೆನೂ ಸಿಟ್ಟಿಗೆ ಬಂದು ಒದರಾಡಿಲ್ಲ. ಆದ್ರೆ ಆ ಸಮಯ ಸಂದರ್ಭಕ್ಕನುಸಾರವಾಗಿ ಕೆಲವು ಮಾತುಗಳನ್ನು ಆಡಿರ್ಬೋದು, ಬಟ್ ಅವ್ರ ಮುಖದಲ್ಲಿ ಆ ಸಿಟ್ಟು ಇರ್ಲಿಲ್ಲ. ಸ್ಪರ್ಧೆ ಮಾಡ್ಬೇಕು, ಸ್ಪರ್ಧೆಗೋಸ್ಕರ ವಿರೋಧ ಮಾಡಬೇಕು, ವಿರೋಧಕ್ಕೋಸ್ಕರ ಒಂದಷ್ಟು ಮಾತಾಡ್ಬೇಕು ಅಷ್ಟೇ. ಅದು ಬಿಟ್ರೆ ಅವರು ನೆಕ್ಸ್ಟ್ ಅರ್ಧ ಗಂಟೆ ಒಂದ್ ಗಂಟೆ ಒಳಗಡೆ ಮತ್ತೆ ಪುನಃ ಅವ್ರ ಜೊತೆನೆ ಮಾತಾಡ್ತಾರ.
So he is king. ಕರ್ನಾಟಕದ ಮನೆ ಮಗ ಆಗಿಬಿಟ್ರಿ ಇವತ್ತವರು. ಅವರನ್ನ ಹಡದಂತ ತಂದೆ ತಾಯಿಗಳು ಪುಣ್ಯಾತ್ಮರು. ನೋಡ್ರಿ, ಅವರು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿದವರಲ್ಲ ತಂದೆ ತಾಯಿಗಳು. ಅವರು ಕೂಡ ಸಿಂಪ್ಲಿಸಿಟಿಯಿಂದ ಬಂದವರು, ಸರಳವಾಗಿ ಸಹಜವಾಗಿ ಬದುಕುವವರು. ಬಟ್ ಅವರ ಆಲೋಚನೆಗಳು ಎಷ್ಟೊಂದು ದೊಡ್ಡವದಾವ ಅನ್ನಕ್ಕೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ ನಾನು. ಅವರಿಗೆ ಇಬ್ರು ಗಂಡಸ ಮಕ್ಕಳು. ಹಿರೇ ಮಗನಿಗೆ ನರೇಂದ್ರ ಅಂತ ಹೆಸರಿಟ್ಟಿದ್ದಾರೆ, ಎರಡನೇ ಮಗನಿಗೆ ನಟರಾಜ ಅಂತ ಇಟ್ಟಿದ್ದಾರೆ. ನಟರಾಜ ಅವರಿಗೆ ಮುಂಚೆನೆ ಗೊತ್ತಾಗಿ ಬಿಟ್ಟಿತ್ತು ಅಂತ ಅನ್ಸುತ್ತ. ಈ ನಟರಾಜ ನಾಟ್ಯವನ್ನ ಮಾಡ್ತಾನ, ಎಲ್ಲ ಜನಗಳನ್ನ ತಬ್ಬಿಬ್ಬು ಮಾಡ್ತಾನ, ಇವನಲ್ಲಿ ನಟನೆ ಅದ್ಭುತವಾಗಿರ್ತದ ಅನ್ನೋದನ್ನ ಮುಂಚಿತವಾಗಿ ತಿಳ್ಕೊಂಡಂತ ತಂದೆ ತಾಯಿಗಳು ಇವರಿಗೆ ನಟರಾಜ ಅಂತ ಹೆಸರಿಟ್ಟಾರ್ರಿ. ಅವರು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿಲ್ಲ, ಎಜುಕೇಶನ್ ಮಾಡಿಲ್ಲ ಅಂತಂದ್ರ ಅವರಿಗೆ ಅನುಭವನೇ ಇಲ್ಲ ಅಂತಲ್ಲ. ಎಜುಕೇಟೆಡ್ ಪೀಪಲ್ ಎಲ್ಲರಿಗೂ ಇಷ್ಟೊಂದು ಅನುಭವ ಇರ್ತದಂತ ಹೇಳಿಕ್ಕಾಗಲ್ಲ. ಅಂತ ಮಹಾನ್ ತಂದೆ ತಾಯಿಗಳ ಗರ್ಭದಲ್ಲಿ ಜನಿಸಿ ಬಂದಂತ ಈ ಪುಣ್ಯಾತ್ಮ ಕರ್ನಾಟಕದೊಳಗ ಅದ್ಭುತ ಸಾಧನೆಯನ್ನ ಮಾಡ್ತಾ ಇದ್ದಾನೆ. ಇವರ ಈ ಸರಳತೆ ಜನರಿಗೆ ತುಂಬಾ ಹಿಡಿಸಿಬಿಟ್ಟಿದೆ. ಅದಕ್ಕೋಸ್ಕರ ಗಿಲ್ಲಿಯವರು ಇವತ್ತಿನಿಂದ ನನಗೆ ಸಿಂಪ್ಲಿಸಿಟಿ ಕಿಂಗ್. ಆಮೇಲೆ ಎಲ್ಲರಿಗೂ ವಿನಂತಿಯನ್ನು ಮಾಡ್ಕೋತಾರ, ದಯವಿಟ್ಟು ನನಗ ತಾವೆಲ್ಲ ಮತವನ್ನ ಹಾಕಿ ಇಲ್ಲಿವರೆಗೆ ಹೇಗ ಬೆಂಬಲಿಸಿದಿರಿ ಅದೇ ರೀತಿ ಬೆಂಬಲಿಸ್ರಿ, ನೀವು ನನ್ನ ಗೆಲ್ಲಿಸ್ಲಿಕ್ಕೆ ನನಗ ಸಹಾಯ ಮಾಡ್ರಿ, ಉಪಕಾರ ಮಾಡ್ರಿ ಅನ್ನುವಂತಹ ಮಾತನ್ನ ಹೇಳ್ತಾರ ಅವ್ರು. ನಾನು ಯಾವತ್ತಿಗೂ ನಿಮಗೆ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾರ ಅವ್ರು. ಆಮೇಲೆ ಬಿಗ್ ಬಾಸ್ನವರು ಕೂಡ ಬಹಳ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಅವರು ಕೂಡ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ನಲ್ಲಿ ಹೇಳ್ತಾ ಇದ್ರು, ಎಂಥ ಸಂದರ್ಭದಲ್ಲೂ ಬೇಕಾದ್ರೂ ಆ ಪರಿಸ್ಥಿತಿಯನ್ನ ಬದಲಿಸಬಲ್ಲಂತಹ ಶಕ್ತಿ ಉಳ್ಳಂತಹ ವ್ಯಕ್ತಿ ಈ ವ್ಯಕ್ತಿ ಅಂತ ಹೇಳ್ತಾ ಇದ್ರು ಅವರು. ಆಮೇಲೆ ಬೇರೆ ಬೇರೆ ಮಾತುಗಳನ್ನು ಹೇಳಿದ್ರು ಅವರು. ಅವರು ಬೇರೆ ಬೇರೆ ಮಾತುಗಳನ್ನು ಬಹಳಷ್ಟು ಹೇಳಿದ್ರು, ಕೆಲವೊಂದು ನನಗ ನೆನಪು ಉಳಿದಿಲ್ಲ. ಆಮೇಲೆ ನಾನು ಈ ಸಂದರ್ಭದಲ್ಲಿ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಗಿಲ್ಲಿ ಅಭಿಮಾನಿಗಳ ಪರವಾಗಿ. ಯಾಕಂದ್ರೆ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ರು, ಇದರಲ್ಲಿ ಯಾವುದೇ ರೀತಿ ಕುತಂತ್ರವನ್ನ ಬಳಸಲಿಲ್ಲ. ಆದ್ರೆ ಒಂದಂತೂ ಸತ್ಯ, ನಮ್ಮ ಗಿಲ್ಲಿಯವರಿಂದ ಅವರಿಗೆ TRP ಸಿಕ್ಕಿದೆ, ಇನ್ನು ಮುಂದಾದ್ರೂ ಸಿಗುತ್ತೆ ಅನ್ನುವಂತ ಮಾತನ್ನು ಹೇಳ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಮಧ್ಯಾಹ್ನ ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಈಗ ಮತ್ತೊಮ್ಮೆ ಮತಗಳನ್ನ ಹಾಕುವ ಅವಕಾಶ ಬರ್ತದ. ಆ ಸಂದರ್ಭದಲ್ಲಿ ಇನ್ನೊಮ್ಮೆ ನೀವು ಮತಗಳನ್ನ ಹಾಕ್ಬೇಕಾಗ್ತದ.
ಇದೇ ರೀತಿಯಾಗಿ ಹೆಚ್ಚು ಹೆಚ್ಚು ಮತಗಳನ್ನ ನಮ್ಮ ಗಿಲ್ಲಿಯವರಿಗೆ ಹಾಕ್ಬೇಕು. ಅದೇ ರೀತಿಯಾಗಿ ಎಲ್ಲರೂ ಯಾರು ತಮ್ಮ ತಮ್ಮ ಅಭಿಮಾನಿಗಳು ಅದಿರಿ, ತಮಗೆ ಯಾರ್ಯಾರು ಇಷ್ಟ ಅದಾರ, ಯಾರ್ಯಾರು ಬೇಕಾಗಿದಾರ ಅವ್ರಿಗೆ ಅಷ್ಟೇ ನೀವು ಮತಗಳನ್ನ ಹಾಕ್ರಿ. ಗಿಲ್ಲಿ ಅಭಿಮಾನಿಗಳು ಗಿಲ್ಲಿಗೆ ಹಾಕ್ರಿ, ಬೇರೆದವರಿಗೆ ಅವರಿಗೂ ದಯಾಧರ್ಮ ತೋರಿಸ್ಲಿಕ್ಕೆ ಹೋಗ್ಬೇಡಿ. ಅದೇ ರೀತಿಯಾಗಿ ರಘು ಅವರ ಅಭಿಮಾನಿಗಳು ರಘುವರಿಗೆ ಹಾಕ್ರಿ, ಬೇರೆಯವ್ರಿಗೆ ಹಾಕ್ಬೇಡಿ. ಅಶ್ವಿನಿಯವರ ಅಭಿಮಾನಿಗಳು ಅಶ್ವಿನಿಗಳಿಗೆ ಹಾಕ್ರಿ, ಅಶ್ವಿನಿಯವರಿಗೆ ಹಾಕ್ರಿ, ಬೇರೆಯವ್ರಿಗೆ ಹಾಕ್ಬೇಡಿ. ನಮ್ಮ ರಕ್ಷಿತಾ ಅವರು ಎಷ್ಟೊಂದು ಅದ್ಭುತ, ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳೇಬೇಕು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಗಿಲ್ಲಿಯ ನಂತರ ವ್ಯಕ್ತಿತ್ವವನ್ನು ಕಾಯ್ಕೊಂಡು ಬಂದಂತ ಇನ್ನೊಬ್ಬ ವ್ಯಕ್ತಿ ಯಾರಾದ್ರೂ ಇದ್ರ ನಮ್ಮ ರಕ್ಷಿತಾ ಅವರು ಅನ್ನುವಂತ ಮಾತನ್ನ ಹೇಳ್ತೇನೆ. ರಕ್ಷಿತಾ ಅವರಿಗೆ ಬಹಳ ಅನುಭವ ಇದೆ, ವಯಸ್ಸು ಚಿಕ್ಕದಿರಬಹುದು, ಆದ್ರೆ ಅವರಲ್ಲಿ ಬಹಳಷ್ಟು ಅನುಭವ ಇದೆ. ನಿನ್ನ ಫ್ಯೂಚರ್ ನೋಡ್ಲಿಕ್ಕೆ ಎಕ್ಸೈಟ್ಮೆಂಟ್ ಆಗಿದೆ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ಅವರಿಗೆ ಅವರ ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇದೆ, ಗಿಲ್ಲಿ ಮುಂದಿನ ದಿನಮಾನಗಳಲ್ಲಿ ಬಹಳ ಅದ್ಭುತವಾಗಿ ಬೆಳೀತಾನ ಅನ್ನುವಂತ ನಂಬಿಕೆ ನಮ್ಮ ರಕ್ಷಿತಾ ಅವರಿಗಿದೆ. ಅದೇ ರೀತಿಯಾಗಿ ರಕ್ಷಿತಾ ಅವ್ರನ್ನ ತನ್ನ ತಾಯಿ ಅಂತ ತಿಳ್ಕೊಂಡಿದ್ರು. ನಮ್ಮ ಗಿಲ್ಲಿ ಅವರು ತನ್ನ ತಾಯಿ ಅಂತ ತಿಳ್ಕೊಂಡಾರೆ. ಯಾಕಂದ್ರೆ ಎಲ್ಲಾ ರೀತಿಯ ಯೋಗಕ್ಷೇಮವನ್ನ ನೋಡ್ಕೊಳ್ತಕ್ಕಂತ ತಾಯಿಯ ಪಾತ್ರವನ್ನು ನಮ್ಮ ರಕ್ಷಿತಾ ಅವರು ವಹಿಸಿದ್ದಾರೆ. ಅವರು ಕೂಡ ಎರಡನೇ ಸ್ಥಾನದಲ್ಲಿ ಬರಬೇಕು ಅನ್ನೋದು ನಮ್ಮ ಅಭಿಲಾಷೆ. ಆದ್ರೆ ನಮ್ಮ ಕಲರ್ಸ್ ಕನ್ನಡದವರು ಏನ್ ಮಾಡ್ತಾರೆ ಹೇಳಿಕ್ ಆಗಲ್ಲ. ಆದ್ರೆ ಒಂದು ಮಾತನ್ನ ಹೇಳ್ತೀನಿ ಈ ಸಂದರ್ಭದಲ್ಲಿ, ಗಿಲ್ಲಿ ಅವರು ಖಂಡಿತವಾಗಿ ಗೆಲ್ತಾರ, ಅದರಲ್ಲಿ ಯಾವ ಅನುಮಾನ ಇಲ್ಲ. ಹಾಗಂತ ಯಾರು ಸುಮ್ಮನೆ ಕೂಡಬೇಡಿ. ಇನ್ನೂ ಒಂದು ಸಾರಿ ಮತಗಳನ್ನ ಹಾಕುವ ಪ್ರಸಂಗ ಬರ್ತದ. ದಯವಿಟ್ಟು ಎಲ್ರು ಮತವನ್ನ ಗಿಲ್ಲಿಯವರಿಗೆ ಹಾಕ್ರಿ. ಬೇರೆದವರು ತಮ್ಮ ತಮ್ಮ ಅಭಿಮಾನಿಗಳು ತಮ್ಮ ತಮ್ಮ ಪ್ರತಿಸ್ಪರ್ಧಿಗಳಿಗೆ ನೀವು ಮತವನ್ನ ಹಾಕ್ರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸರ್. Thank you sir. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ ನೊಳಗೆ ತಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸರ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.